ಹೇಳ್ದಣ್ಣ.
ಇವಾಗ ಅಡಿಚ್ಲಾಕ.
ಕೊಡೋದು?
2.10.
2.10. ಎತ್ತರಕ್ಕೆ ಎಷ್ಟು ಇರ್ಬೋದು ಇವು? ಹೈಟ್?
ಹೈಟ?
ಹಾಂ.
ಏನು ಹೈಟ್?
ಎತ್ತರ ಎತ್ತ ಎಷ್ಟಾದ್ರು ಎತ್ತರ ಇರ್ಬೋದು?
ಆರ್ಗಣ.
ಆರು ಗೆಣ. ವ್ಯಾಪಾರಸ್ಥ ರೈತರಿ?
ರೈತರು ರೀ.
ರೈತರು. ಎರಡು ಜೋಡಿ ಏನು ಹೇಳ್ರಿ ಎತ್ತುಗಳಿಗೆ ಇವಕ್ಕೆ? ದಾಣಿ ರೀ?
1.30.
1,30,000 ಹೇಳೋದು. ಕೊಡೋದ್ರಿ? 4 ಫೀಟ್ ಇರ್ಬೋದಾ?
5 ಫೀಟ್ ಮ್ಯಾಲ ಅದ್ರಿ, 6 ಫೀಟ್ ಸನಕ ಅದ.
ದಾಣಿ ಎಷ್ಟು ಹೇಳೋದು? ದಾಣಿ ರೀ ರೇಟ್?
65 ರೀ.
65,000 ಹೇಳೋದಾ?
ಹಾಂ.
ಕೊಡೋದು ದಾಣಿ ಎಷ್ಟು ಇವಕ್ಕೆ?
1.60.
1,60,000. ಕೊಡೋದು?
ಒಂದು ಅದು ದೀಡ ಅದು ಕೊಡ್ತೀವಿ.
1,50,000 ಆದ್ರೂ ಕೊಡ್ತೀರಿ. ಎಲ್ಲ ಕೆಲಸಕ್ಕೆ ಚೆನ್ನಾಗ್ಯಾವ. ಎರಡು ಕಡೆ ರೈತರು.
ರೈತರು. ಹಾಂ, ರೈತರು.
ಎರಡು ಜೋಡಿ ಅಲ್ಲಿಗೆ ಎತ್ತುಗಳನ್ನು ಬಾಯಿ?
ಇಲ್ರಿ, ಸಾವು ಮಾಡ್ಯಾವ್ರಿ.
ಸಾವು ಮಾಡ್ಯಾವ.
ಹಾಂ.
ದಾಣಿ?
ದಾಣಿ 1.30 ರೀ.
1,30,000 ಹೇಳೋದು. ಕೊಡೋದು?
ಬಾ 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 ಏಯ್.
ಕೆಲಸಕ್ಕೆಲ್ಲ ಚೆನ್ನಾಗ್ಯಾವ.
ಕೆಲಸ ಮಜ್ಜಬೂತು.
ಗಳೆ ಗಾಡಿ ಕಟ್ಟಿ ನೋಡಿ ತೊಗೊಂಡು ಹೋಗ್ಬೋದು.
ಲೆಕ್ಕದಂಗೆ ನೋಡಿ ಹೋಗೋಣ.
ನಂಬರ್ ಹೇಳೋ ನಿಮ್ಮ ಫೋನ್ ನಂಬರು.
ಆ ಫೋನ್ ನಂಬರ್ಲ ಬಾಯ್ ಪಟ್ಟಿಲ್ಲ.
ನಮಸ್ತೆ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಮಹೇಶ್ ರೀ.
ಮಹೇಶ್, ಯಾವೂರು?
ತರ್ಕಸ್ಪೇಟೆ, ಇದೇ ಊರು ರೀ.
ತರ್ಕಸ್ಪೇಟೆ.
ಹಾಂ ರೀ.
ಇದು ರೈತರಲ್ಲ ನೀವು?
ಹಾಂ, ರೈತರು ರೀ.
ಎರಡು ಜೋಡಿಗೆ ಏನು ಹೇಳ್ರಿ ಎತ್ತುಗಳಿಗೆ?
1.37 ರೀ.
1,30,000 ಹೇಳೋದ?
ಹಾಂ ರೀ.
ಕೊಡೋದು?
1.10 ರೀ.
1,10,000 ಆದ್ರೂ ಕೊಡ್ತೀರಿ?
ಹಾಂ ಸರ್, ಕೊಡ್ತೀವಿ.
ಇವು ಜವಾರಿ ಅಲ್ರಿ ಇವು?
ಹಾಂ ರೀ, ಜವರಿ ರೂಪಾಯಿ.
ನಂಬರ್ ಹೇಳ್ರಿ ನಿಮ್ಮ ಫೋನ್ ನಂಬರ್.
6363.
6363.
22.
22.
6249.
6249.
ಬಾ ಬಾ ಏ ಹೇ ಬಾ. ಹಾಂ ಹಾಂ ಬಾ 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 ಏಯ್ ಬಾ. ಹಾಂ, ಹಿಡ್ಕ ಬೇಟ ಕಡೆ ಹಿಡ್ಕ ಏಯ್.
ನಮಸ್ತೆ ಅಣ್ಣ.
ಹಾಂ, ಹೇಳ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವೂರು?
ಅಲಿಪುರ್ ದೊಡ್ಡ ತಂಡ.
ನಿಮ್ಮ ಹೆಸರು?
ರಾಜು.
ರಾಜು. ವ್ಯಾಪಾರಸ್ಥ ರೈತರ?
ರೈತರ.
ರೈತರ.
ಹಾಂ.
ಎರಡು ಯಾವ ಜಾತಿ ಬರ್ತೀವು?
ದೇವಣಿ.
ಡೇವಣಿ. ದಾಣಿ ಎಷ್ಟು ಹೇಳೋದು?
ಧಾಣಿ 2.20 ಹೇಳೋದು.
2,20,000 ಹೇಳೋದಾ?
ಹಾಂ.
ಕೊಡೋದು?
ಕೊಡೋದು 1.80ಕ್ಕ.
1,80,000 ಕೊಡ್ತೀರಿ?
ಹಾಂ.
ಅಲ್ಲೇಗ ಅವೇನು ಬಾವಿಡವ? ಅಲ್ಲ ಅಲ್ಲೂ ಎರಡು ಬಾವಿ ಬಿಡವ.
ಬಾಯ್ ಉಡ. ಹಾಂ.
ನಿಮ್ಮ ನಂಬರ್ ಹೇಳ್ರಿ, ಕಾಂಟ್ಯಾಕ್ಟ್ ನಂಬರ್.
88.
88.
61.
67.
1.
61.
ಹಾಂ.
ಹಾಂ.
77.
77.
51.
51.
02.
02.
2.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರಣ್ಣ?
ದಾವೂದ್ ಅಂತ ಅಣ್ಣ.
ದಾವೂದ್. ಯಾವೂರು?
ಟಾಣಗುಂದಿ ಅಣ್ಣ.
ತಾಣಗುಂದ.
ಹಾಂ, ವ್ಯಾಪಾರಸ್ಥರಣ್ಣ, ವ್ಯಾಪಾರಸ್ಥ.
ವ್ಯಾಪಾರಸ್ಥರ ರೈತರ? ವ್ಯಾಪಾರಸ್ಥರ. ಇವು ಎಷ್ಟು ಜೋಡಿ ತಂದ್ರಿ ಜಾತ್ರೆಗೆ ಎತ್ತುಗಳಿಗೆ? ಜೋಡಿ ಎಷ್ಟು ಜೋಡವ?
ಇವು ಮೂರು ಅವಣ, ಇನ್ನೂ ಎರಡು ಬರಕೊಂತವ,
ಇವು ಮೂರು ಎತ್ತುಗಳವ, ಇನ್ನೂ ಎರಡು ಬರಕತ್ತವ.
ಇನ್ನೂ ಎರಡು ಬರಕೊಂತವ. ಗಾಡಿ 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 ಇವೆರಡು ಜೋಡಿ ಅಣ್ಣ, ಅದ್ರ ಜೊತೆ ಮಾರಿ ನಾನು ನಿನ್ನೆ ಮಂಗಳವಾರ.
ಇವೆರಡು ಜೋಡಿ ಅಣ್ಣ? ಹಾಂ ಹಾಂ. ಇದು ಎಷ್ಟು ಜೋಡಿ ಎಷ್ಟು ಹೇಳಿ ದಾಣಿ ಇವಕ್ಕೆ?
ಈಗ ಒಂದು ಹತ್ತು ಹೇಳಿ ಅಣ್ಣ.
1,10,000 ಹೇಳೋದು, ಕೊಡೋದು
ಕೊಡೋದು ನೋಡಿ ಹಚ್ಚಕ ಮಾಡಿ ಕೊಡಮಣ್ಣ.
ಹೆಚ್ಚಿಗೆ ಮಾಡಿ ಕೊಡ್ತೀರಿ.
ಹಾಂ,
ಎತ್ತರಕ್ಕೆ ಒಂದು ಎಷ್ಟು 5 ಗಣಿ ಇರ್ಬೋದಾ?
ಸ್ವಲ್ಪ ಕಮ್ಮಿ ಅವಣ, ಕಮ್ಮಿ ಇರ್ಬೋದು.
ಕಮ್ಮಿ ಅವು. ಬಾವಿಡ್ಯಾವ ಜವರಿ.
ಬಾಯಿ ಹೊಡ್ಯಾವ. ಇದು ಆರಲ್ಲಿ ಅದ, ಇದು ಸ್ವಲ್ಪ ಕಡೆಯಲ್ಲಾಗ ಅದ ಅಣ್ಣ, ಕಡೆಯಲ್ಲಾಗ ಜವರಿ.
ಇದು ಆರಲ್ಲ, ಇದು ಕಡೆಯಲ್ಲಾಗದ. ಜವರಿ ಅಲ್ಲ ಇವು? ಬಾಣಿ ಕಡೆ. ಇದು ಒಂಟೆ ಅದ.
ಹಾಂ, ಒಂಟೆ ಅದ ಅಣ್ಣ.
ಇದು ದಾಣಿ ಎಷ್ಟು ಇದಕ್ಕೆ?
ಇದಕ್ಕೆ 65 ಹೇಳಿ ಅಣ್ಣ.
65,000 ಹೇಳದ, ಕೊಡೋದು
ಹಾಂ, ಕೊಡೋದು 55 ಬಂದ್ರೆ ಬಿಡುತ್ತೆ ಅಣ್ಣ.
55,000 ರೂಪಾಯಿ ಕೊಡ್ತಾರೆ. ಅಲ್ಲೇಗ ಅದೇನು ಎಷ್ಟು ಅಲ್ಲಿಂದ ಕಡೆಯಲ್ಲಾಗದ.
ಅಲ್ಲಾಗ ಅದ, ಕಡೆಯಲ್ಲಾಗ ಕಡೆಯಲ್ಲಾಗ ಕಡೆ.
ನಂಬರ್ ಹೇಳ್ರಿ, phone number.
93 533 50 330 0.
93 533 50 330. ನಿಮ್ದು ಯಾವ ಊರು ಅಂದ್ರಲ್ಲ ರೀ?
ಟಾಣಗುಂದಿ.
ಟಾಣಗುಂದಿ. ಮಲ್ಲಕ್ರ ನಮಸ್ಕಾರ ರೀ.
ಹ್ಞೂ ಸರ್.
ಯಾವ ಊರು ರೀ?
ಕನಗನ.
ಕನಗನಹಳ್ಳಿ. ನಿಮ್ಮ ಹೆಸರು ರೀ?
ಬಸವರಾಜ್.
ಬಸವರಾಜ್. ವ್ಯಾಪಾರಸ್ಥರ ರೈತರು ರೀ?
ವ್ಯಾಪಾರ ಮಾಡೋದು.
ವ್ಯಾಪಾರಸ್ಥರ. ಈಗ ಜಾತ್ರೆಗೆ ಎಷ್ಟು ಜೋಡವ್ರಿ ಎತ್ತುಗಳು ಇಲ್ಲಿ ನಿಮ್ಮ?
ಎಡ್ಡೆ ಜೋಡ.
ಎರಡು ಎತ್ತುಗಳು ಅನ್ರಿ. ದಾಣಿ ಏನು ಹೇಳ್ರಿ ಇವಕ್ಕ?
1.80 ರೀ.
ಹಾಂ ರೀ, 1,80,000 ಹೇಳದ, ಕೊಡೋದು
1.80. ಹ್ಞೂ, ಬರೋದು 1.60 ಕೊಡ್ಬೋದು.
1,60,000 ಮಾಡಿ ಕೊಡ್ತಾರೆ. ಅಲ್ಲಿ ಎಷ್ಟಲ್ಲಿ ಅವ್ರಿ?
ಆರಲ್ಲಿ ಅವ.
ಎರಡು ಆರಲ್ಲ ಅವು. ಇವು ಜವಾರಿ ಬರ್ತಾವಲ್ಲ, ಜಾತಿ ಯಾವಾಗ ಬರ್ತಾರೆ ಇದು?
ಇಲ್ಲಿ ಒಳ ಸ್ವಲ್ಪ ಐಕ್ ಬರ್ತವೆ.
ಹಾಂ ರೀ,
ಒಳ ಸ್ವಲ್ಪ ಐಕ್ ಬರ್ತಾವ.
ಅಲ್ಲ ಎತ್ತುಗಳ ಜಾತ್ರೆ ಬಿಜಾಪುರ ಬರ್ತಾವ.
ಬಿಜಾಪುರ ಬಿಜಾಪುರ ನಮಗೆ ಬರ್ತಾವೆ. ಹಾಂ, ಬಿಜಾಪುರ.
ನಂಬರ್ ಹೇಳ್ರಿ, ನಿಮ್ಮ ಫೋನ್ ನಂಬರ್.
ಏ, ಇಲ್ಲ ನಾವು.
799 650 84 14.
ಸರಿ.
ನಾವೇನ್ರ ಅದಾವ್ರಿ?
ಅಲ್ಲಿ ಆಡೋಣ ಕೈ ಹೋಗ್ಸರ್ ಅವ್ರಿಗೆ.
ಇವೇ ನಿಮ್ಮ ಅಲ್ರಿ?
ಹ್ಞೂ, ನಮ್ಮವ್ರಿ.
ಇವು ಎಷ್ಟಲ್ಲಿ ಅವ್ರಿ?
ಇವು ನಾಲ್ಕಲ್ಲಿ ಒಂದು, ಆರಲ್ಲಿ.
ಯಾವಾಗ ನಾಲ್ಕಲ್ಲ ಆರಲ್ಲ?
ಆ ಕಡೆ ನಾಲ್ಕಲ್ಲ, ಇದು ಆರಲ್ಲಿ.
ಆ ಕಡೆ ನಾಲ್ಕಲ್ಲ, ಈ ಕಡೆ ಆರಲ್ಲ. ದಾಣಿ ಎಷ್ಟು ರೂಪಾಯಿ?
1.60.
1,60,000. ಕೊಡೋದು
ಒಳಗೆ ಒಂದು ಅದು ಬೀಡ ಅದು ಕೊಡ್ತೀವಿ.
1,50,000 ಆದ್ರೂ ಕೊಡ್ತಾರೆ. ಎಲ್ಲ ಕೆಲ್ಸಕ್ಕೆ ಚೆನ್ನಾಗ್ಯಾವ.
ಹ್ಞೂ, ಎರಡು ಕಡೆ ಬರ್ತದೆ.
ಎರಡು ಕಡೆ ಹೋಗ್ತಾವೇನ್ರಿ ಹೆಂಗೆ ರೀ? ಯಾವ ಜಾತಿ ಬರ್ತೀವಿ ಜಾತಿ ಅವ್ರಿ?
ಈ ಜೋಣಿ ರೀ.
ಡೌಣಿ.
ಹ್ಞೂ.
ನಂಬರ್ ಅದೇ ನಂಬರ್ಗೆ ಫೋನ್ ಹಚ್ಬೋದಾ?
ಹ್ಞೂ, ಅದೇ ನಂಬರ್.
ಮಾಲಕ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ದೇವಪ್ಪ ರೀ.
ದೇವಪ್ಪ ಅವ್ರು. ಎಲ್ಲಿಂದ ಬರ್ತಾರೆ, ಯಾವ ಊರು?
ಪುರ್ಸ್ಗುಂಡಿ ರೀ.
ಉರ್ಸ್ಗುಂಡಿಗೆ.
ಹಾಂ, ರೈತ್ರು ರೀ.
ವ್ಯಾಪಾರಸ್ಥರ ರೈತರು ರೀ? ರೈತರು. ಎರಡು ಜೋಡಿ ಏನು ಹೇಳ್ರಿ ಎತ್ತುಗಳಿಗೆ ಇವಕ್ಕ? ದಾಣಿ ರೀ 1,30,000 ಹೇಳೋದು, ಕೊಡೋದ್ರಿ?
1.30. ಕೊಡೋದ್ರಿ ಮತ್ತು ಅನ್ಬೇಕಲ್ರಿ ನೀವು.
ಇಲ್ಲ ಎಷ್ಟಾದ್ರು ಕೊಡ್ತೀರಿ? 1.26 ಕೊಡ್ತೀರಿ.
ಹಾಂ,
ಬಾವಿಡ ಅಲ್ರಿ?
ನಂಬರ್ ಹೇಳ್ರಿ, ನಿಮ್ಮ ಫೋನ್ ನಂಬರ್ ಹೇಳ್ರಿ. 7760097854. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಬಂಗಾರಪ್ಪ ರೀ.
ಹಾಂ ರೀ.
ಬಂಗಾರಪ್ಪ ರೀ.
ಯಾವೂರು?
ಒಡ್ನಳ್ಳಿ.
ಒಟ್ನಳ್ಳಿ.
ಹಾಂ.
ನೀವು ರೈತರ ವ್ಯಾಪಾರಸ್ಥರ?
ರೈತರು.
ರೈತರ.
ಹಾಂ.
ಇದು ಊರು ಎಷ್ಟಲ್ಲಿಂದ ಅದ?
ನಾಲ್ಕು ಇಲ್ಲೇ ಅದ.
ನಾಲ್ಕಲ್ಲಿಂದ ಅದ.
ಹ್ಞೂ.
ಎತ್ತರಕ್ಕೆ ಎಷ್ಟು ಇರ್ಬೋದು?
ಎತ್ರಕ್ಕೆ ಒಂದು 6 ಫೂಟ್ ಐತ್ರಿ.
4 ಫೀಟ್ ಇರ್ಬೋದಾ?
ಹಾಂ, 5 ಫೂಟ್ ಮ್ಯಾಲ ಅದ ರೀ.
5 ಫೀಟ್ ಮೇಲೆ.
6 ಫೂಟ್ ಸೆನಕ್ಕೆ ಅದ ರೀ.
ದಾಣಿ ಎಷ್ಟು ಹೇಳೋದು?
ಹಾಂ, 65 ರೀ.
ದಾಣಿ ರೀ ರೇಟ್ 65,000 ಹೇಳೋದಾ?
ಹಾಂ, ಕೊಡೋದು ಒಂದು 50 ಆದ್ರೆ ಕೊಡ್ತೀವಿ ರೀ.
ಕೊಡೋದು 50,000 ಆದ್ರೂ ಕೊಡ್ತಾರೆ.
ಹಾಂ ಹಾಂ, ಗಾಡಿ ಕಟ್ಟಿವಿ ರೀ, ಗಳೆ ಹೊಡೆದೇವು ರೀ.
ಎಲ್ಲ ಗಾಡಿಗಳೇ ಕಟ್ಟಿರಿ, ಗಳೆ ಹೊಡೆದ್ರಿ, ತೊಗೊಂಡು ಹೋಗ್ಬೋದು ಯಾರನ್ನ.
ಹ್ಞೂ.
ನಂಬರ್ ಹೇಳ್ರಿ ನಿಮ್ಮ ಫೋನ್ ನಂಬರು.
ಹಾಂ, ಯಾರಾದ್ರೂ. ನಮ್ದು ರೀ 70 22 44 96 36.
ಹಾಂ, 70 22 44 96 36.
ರೀ.
ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಮೋಹನ್.
ಮೋಹನ್. ಯಾವೂರು?
ಶಂಪ್ರಳ್ಳಿ.
ಶಂಭರಳ್ಳಿ.
ಹ್ಞೂ, ರೈತರ.
ವ್ಯಾಪಾರಸ್ಥರ ರೈತರ? ರೈತರ.
ಹಾಂ.
ಎರಡು ಜೋಡಿ ಏನು ಹೇಳಿದೀವಿ ದಾಣಿ?
ಎರಡು ಜೋಡಿ 1.80.
ಇದು ಜೋಡಿಗೆ 1,80,000 ಹೇಳೋದಾ?
80,000.
ಕೊಡೋದು 1,60,000 ರೂಪಾಯಿ ಕೊಡ್ತಾರೆ.
1.60. 60,000.
ಅಲ್ಲೆಷ್ಟವ
ಹಲ್ಲು ಮುಗ್ದವ ಅಣ್ಣ, ಕಡಿ ಹಲ್ನಾಗವು.
ಬಾವಿಡವ.
ಹ್ಞೂ, ಬಾಯಿ ಬಿಡವು.
ಎತ್ತರಕ್ಕೆ ಎಷ್ಟು ಇರ್ಬೋದು ಇವು?
ಹಾಂ, ಹೈಟ ಆರ್ಗೆ ಅಣ್ಣ, ಆರ್ಗೆ ಅಣ್ಣ, ಆರೂವರೆ.
ಹೈಟ್ ಆರ್ಗೆ ಅಣ್ಣ. ಇವು ಯಾವ ತಳಿ ಬರ್ತದೆ? ತಳಿ ಎತ್ತುಗಳು ತಳಿ ಯಾವುದು?
ದೇವಣಿ ದೇವಣಿ, ಚಿಂಚ ದೇವಣಿ.
ಡವಣಿ. ನಮ್ಮ ಚಿಂಚ ಡವಣಿ.
ಹಾಂ.
ನಂಬರ್ ಹೇಳ್ರಿ ನಿಮ್ಮ phone number.
97 31 544 017 7.
97 31 544 017. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ಮೌಲ.
ಅಣ್ಣ ಯಾವೂರು?
ಮೌಲ. ಸೂಗುರು.
ಸೂಗೂರು. ರೈತರ ವ್ಯಾಪಾರಸ್ಥರ?
ಏನ ರೈತರು.
ರೈತರ.
ಹಾಂ.
ಎರಡು ಜೋಡಿ ಏನು ಹೇಳಿದೆ ಎತ್ತುಗಳಿಗೆ ಇವಕ್ಕ?
ಇವು ಒಂದು 50 50,000.
1,50,000 ಹೇಳೋದು, ಕೊಡೋದು
ಒಂದು 40 ಬಂದ್ರೆ ಕೊಡ್ಬೇಕು.
1,40,000 ಬಂದರೆ ಕೊಡ್ತಾರೆ.
ಕೊಡ್ಬೇಕು.
ಆ ಬಾಯ್ ಬಿಡವಲ್ಲ ಕಡೆಯಲ್ಲಾಗ ಕೆಲಸಕ್ಕೆಲ್ಲ ಚೆನ್ನಾಗ್ಯಾವ.
ಕಡಿಯಲ್ಲ ಅವು. ಕೆಲಸಕ್ಕೆ ಮಜ್ಜಬೂತು.
ಗಳೆ ಗಾಡಿ ಕಟ್ಟಿ ನೋಡಿ ತೊಗೊಂಡು ಹೋಗ್ಬೋದು.
ಬೇಕಾದಂಗೆ ನೋಡ್ರಿ ಹೋಗೋಣ.
ನಂಬರ್ ಹೇಳೋ ನಿಮ್ಮ ಫೋನ್ ನಂಬರು.
ಆ ಫೋನ್ ನಂಬರ್ಲ ಬಾಯಿ ಪಟ್ಟಿಲ್ಲ
ಹಾಂ
ಅಣ್ಣ.
ನೋಡಿ ನೋಡೋಣ, ಸಾಕಷ್ಟು ನೋಡೋಣ.
ಹಾಂ ಸರ್.
ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ, ಹೇಳ.
ನಿಮ್ಮ ಹೆಸರು?
ದಸ್ತಗೀರ್.
ದಸ್ತಗಿರಿ. ಯಾವೂರು?
ದುಬಲ್ಗುಂಡಿ.
ವ್ಯಾಪಾರಸ್ಥರ ರೈತರ?
ರೈತ ವ್ಯಾಪಾರ.
ವ್ಯಾಪಾರಸ್ಥರ.
ಹಾಂ.
ಈ ಜಾತ್ರೆಗೆ ಎಷ್ಟು ಜೋಡ್ ತಂದ್ರೆ ಎತ್ತುಗಳು?
20.
10 ಜೋಡ ಎತ್ತುಗಳವ?
20. ಹಾಂ, 10 ಜೋಡವ.
20 ಜೋಡ? 10 ಜೋಡಿ 20 ಎತ್ತ.
ಹಾಂ.
ನೀವು ಯಾವ ಯಾವ ತಳಿ ಯಾವ ಬರ್ತೀವಿ? ಜಾತ್ರೆ ಡೌಣಿ.
ಇವು ದೇವಣಿ ತಳಿ ಬರ್ತಾವಣ್ಣ.
ನೀವು ಬರೀ ಡೌಣಿ ಅಷ್ಟೇ ಮಾಡ್ತೀರಿ ವ್ಯಾಪಾರ?
ಬರೀ ದೇವಣಿ.
ನೀವು ದಾಣಿ ಎಷ್ಟು ಹೇಳ್ರಿ ಇವಕ್ಕ?
ಇವಾಗ 3.20 ಅಣ್ಣ.
3,20,000.
ಹಾಂ.
ಎಷ್ಟು ಬಂದು ಕೊಡೋದು?
2.40 ಬಂದ್ರೆ ಕೊಡೋದು.
2,40,000 ಬಂದು ಕೊಡ್ತೀರಣ್ಣ? ಅಲ್ಲ ಅಣ್ಣ, ಎರಡು ಆರಲ್ಲ.
ಆರ್ ಆರ್ ಅಲ್ಲ.
ಈ ಕಡೆ ಬಾಣಂಗೆ.
ಈ ಕಡೆ ಬರ್ರಿ.
ಆ ಕಡೆ ಇಲ್ಲ, ಆ ಕಡೆ ಬಾಣ. ಆಯ್ತು ಅಣ್ಣ. ಇವಕ್ಕೆ ದಾಣಿ
ಇವಾಗ ನೋಡ, ಈಗ ಅಡಿಚ್ ಹೇಳಿ.
ಎಷ್ಟಣ್ಣ?
ಅಡಿಚ್.
ಹಂಗಂದ್ರೆ ಎಷ್ಟಣ್ಣ? ಎಷ್ಟು ಹಂಗ ಅಷ್ಟತ್ರ ಅಷ್ಟಂದ್ರೆ ಎಷ್ಟಣ್ಣ?
2,50,000.
ಹಾಂ, ಹಂಗೆ 2,50,000.
50.
ಎಷ್ಟು ಬಾರ್ ಕೊಡೋದು?
2.30.
2.30 ಬಾರ್ ಕೊಡ್ತೀವಿ. ಅಲ್ಲೂ ಆರಲ್ಲ.
ಆರ್ ಆರ್ ಅಲ್ಲ.
ಈ ಬಾಣ ಹಂಗೆ ಸ್ವಲ್ಪ ಸ್ವಲ್ಪ. ಅಣ್ಣ, ಇವು ಜೋಡಿ ಯಾವ ಇರಕ?
ಇವು ಎರಡು ಇಲ್ಲ, ಅವು ಜೋಡಿ ಅವ.
ಎರಡು ಜೋಡಿದು ಒಂಟೆ ಅದ.
ಹಾಂ, ಇದು ಒಂಟೆ.
ದಾಣಿ ಏನದಕ್ಕೆ?
ಇದಕ್ಕೆ 1.5 ಲಾಖ ಹೇಳಿ ಅಣ್ಣ.
1.5 ಲಕ್ಷ ಕೊಡೋದು?
1.10.
1,10,000 ಆದ್ರೆ ಕೊಡ್ತಾರೆ ಅಣ್ಣ. ಇವಕ್ಕೆ ಜೋಡಿ ಎಷ್ಟು ಹೇಳಿದ ಇವಕ್ಕೆ?
ಇವು ಕಣ, ಇವಾಗ 3 ಲಕ್ಷ ಹೇಳಿ ಅಣ್ಣ.
3 ಲಕ್ಷ ಹೇಳದ?
ಹಾಂ.
ಕೊಡೋದು?
2.5 ಲಕ್ಷ.
ಎಷ್ಟಲ್ಲೋ?
ನಾಲ್ಕಲ್ಲ, ಆರಲ್ಲ.
ಯಾವತ್ತು ನಾಲ್ಕಲ್ಲ?
ಇದು ನಾಲ್ಕಲ್.
ಇದು ನಾಲ್ಕಲ್ಲ, ಇದು ಆರಲ್ಲ.
ಆರಲ್.
ಬಾಣಿ ಕಡೆ ಅಣ್ಣ. ಇವೆರಡು ಜೋಡಿ
ಇದಕ್ಕೆ ಆಫರ್ ಇಟ್ಟು ನೋಡೋಣ.
ಯಾವ್ದಣ್ಣ?
ಇವಕ್ಕೆ 2 ಲಾಖ ಹೇಳೋದು, 1.5 ಲಾಖ ಕೊಡೋದು.
ಎಷ್ಟಣ್ಣ? 2 ಲಕ್ಷ ಹೇಳೋದು, 1.5 ಲಕ್ಷ ಬಂದ್ರೆ ಕೊಡೋದು.
1.5 ಲಾಖ ಕೊಡೋದು.
ಅಲ್ಲೂ?
ಇದು ಆರಲ್ಲ, ಇದು ಕಡಿಯಲ್ಲ.
ಇದು ಆರಲ್ಲ, ಇದು ಕಡೆ ಅಲ್ಲ. ಈ ಕಡೆ ಬಾಣ
ಸೀದಾ ಲಗೋ, ಸೀದಾ ಲಗೋ. ಹೈ ಹೈ ಹೈ.
ಅಣ್ಣ. ಇವಕ್ಕೆ ಎಷ್ಟು ದಾಣಿ?
ಈಗ ನೋಡೋಣ, 2.5 ಲಾಖ.
ಎಷ್ಟು ಬಂದ್ರೆ ಕೊಡೋದು?
ಇವಾಗ 2.10 ಬಂದ್ರೆ ಕೊಡೋದು.
2,10,000 ಬಂದ್ರೆ ಕೊಡೋದು. 2.50 ಹೇಳೋದು, 2.10 ಬಂದ್ರೆ ಕೊಡೋದಾ? ಎಷ್ಟಲ್ಲೂ?
ಇದು ಆರಲ್ಲ, ಇದು ಕಡಿಯಲ್ಲ.
ಇದು ಆರಲ್ಲ, ಇದು ಕಡೆ ಅಲ್ಲ. ಈ ಕಡೆ ಬಾಣ.
ಎರಡು ಆರಲ್ಲೇ.
ಎರಡು ಆರಲ್ಲವಾ ಅಣ್ಣ? ಇವಕ್ಕೆ ಎಷ್ಟು ದಾಣಿ?
ಇವು ಕಣ 3 ಲಕ್ಷ.
3 ಲಕ್ಷ ಹೇಳೋದು, ಕೊಡೋದು?
2.5 ಲಕ್ಷ.
2.50 ಬಂದ್ರೆ ಕೊಡೋದು. ಎಷ್ಟಲ್ಲೋ?
ಎರಡಲ್ಲ, ಇದು ಎರಡಲ್ಲ, ಇದು ನಾಲ್ಕಲ್ಲ.
ಇದು ಎರಡಲ್ಲಿ ನಾಲ್ಕಲ್ಲ. ಎಲ್ಲ ಕೆಲಸಕ್ಕೆ ಹೆಂಗ ಅಣ್ಣ? ಕೆಲಸಕ್ಕೆ ಚೆನ್ನಾಗ್ಯಾವ?
ಕೆಲ್ಸಕ್ಕೆ ಕಟ್ಟಿ ರೊಕ್ಕ ಕೊಡ್ಬೇಕಣ್ಣ 2 ದಿವ್ಸ ಮೇಲೆ.
ಹಾಂ, ಈ ಕಡೆ ಬಾಣ.
ಇದು ರಾಜ ಒಬ್ಬನೇ ಅನ್ರಿ.
ಸಿಂಗಲ್ ಅದ?
ಸಿಂಗಲ್ ಅದಣ್ಣ.
ಎಷ್ಟಲ್ಲಿಂದ?
ಇದು ಆರಲ್ಲ ಅದಣ್ಣ.
ಆರಲ್ಲ.
ಹಾಂ, ಇದಕ್ಕೆ 1.5 ಹೇಳಿ.
ದಾಣಿ 1,50,000 ಹೇಳೋದಾ?
ಹಾಂ, 10.
ಕೊಡೋದು? 1,10,000 ಬಂದು ಕೊಡ್ತಾರೆ. ಈ ಕಡೆ ಬಾಣ ಹಂಗೆ.
ಇವು ನೋಡ್ರಿ, ಇವು ಭಾಳ ದಾಮಿ ನಾವು ಎರಡು.
ಹ್ಞೂ.
ಅಣ್ಣ, ಎರಡು ಜೋಡ್ಯಾವ?
ಹಾಂ, ಎರಡು ಜೋಡಿ.
ದಾಣ್ಣ?
ಇವು ಇವು ಎರಡು ನಾಲ್ಕು ನಾಲ್ಕು ಅಲ್ಲಿ ಅವ ಎರಡು.
ದಾಣ್ ಎಷ್ಟು ಹೇಳ್ದಣ್ಣ?
ಇವು ಅಡಿಸ್ಲಾಕ.
ಕೊಡೋದು?
2.10.
2.10. ಎತ್ತರಕ್ಕೆ ಎಷ್ಟು ಇರ್ಬೋದು ಇವು? ಹೈಟ್?
ಹೈಟ?
ಹಾಂ.
ಏನು ಹೈಟ್?
ಎತ್ತರ ಎತ್ತ ಎಷ್ಟಾದ್ರು ಎತ್ತರ ಇರ್ಬೋದು?
ಆರ್ಗಣ.
6 ಗೆಣ. ಇದು ಒಂಥರ ಒಂಟಿ ಅಣ್ಣ ಮತ್ತು.
ಅದಕ್ಕೇನಣ್ಣ 57, 40 ಕೊಡೋದು. ಹಾಂ, ಆಫರ್ ಆದಿದು.
50,000 ಹೇಳೋದು? 40,000 ರೂಪಾಯಿ ಕೊಡ್ತೀರಿ ಅಣ್ಣ.
ಹಾಂ.
ನೀವು ಬರೇ ಡೌನ್ ಅಷ್ಟೇ ಮಾರಾಟ ಮಾಡ್ತೀರಾ?
ದೇವಣಿ, ಬರೀ ದೇವಣಿ.
ಬೇರೆ ತಳಿ ಯಾವ ತರಲ್ಲ, ಬರೀ ಡೌನ್ ಅಷ್ಟೇ ಮಾಡ್ತೀರಿ.
ಏ, ತರಲ್ಲ ತರಲ್ಲ.
ನಂಬರ್ ಹೇಳ, phone number.
99 00 444 59 9.
99 00 444 59. ವ್ಯಾಪಾರಸ್ಥರಲ್ಲ? ನಿಮ್ಮ ಬೇಲೆ ಯಾವಾಗಲೂ ಎತ್ತುಗಳು ಇರ್ತಾವೆ?
ಹಾಂ, ಯಾಪ. 24 ಗಂಟೆ ಮಲ್ಕಡೆ ಬರ್ರಿ ಯಾವಾಗ ಭೀ.
ಹಾಂ ಹಾಂ.
ಪೂರಾ ಬಿತ್ತಡ್ಗಿದ್ದಾನ.
12 ತಿಂಗಳು ಇರ್ತಾವೆ ಎತ್ತುಗಳು.
ಪೂರಾ ಕಂಪಲ್ಸರಿ ಮಳಿಗೆ ಬಂದು ಖಾಲಿ ಮಳಿ 2 ತಿಂಗಳು. ಕ್ಲಿಯರ್ ಬರ್ಲಿ ಸ್ವಲ್ಪ.
ಕ್ಲಿಯರ್ ಬರ್ತಾವ, ಏನು ಮಾಡ್ಬೋದು ಅಣ್ಣ? ಎರಡು ಎತ್ತರಕ್ಕ.
ಹಾಂ ಅಣ್ಣ, ಹೆಂಗೆ ಕ್ಲಿಯರ್ ಬರ್ಬೇಕಣ್ಣ ಫೋಟೋ.
ಹಾಂ ಹಾಂ.
ಪೂರಾ ಕ್ಲಿಯರ್ ಬರ್ಬೇಕು ನೋಡೋಣ. I high. ಹಾಂ.
ನೋಡಿದ್ರಲ್ಲ ಎಲ್ಲ ನನ್ನ ರೈತ ದೇವರುಗಳೇ, ಜಾತ್ರೆ ಯಾವ ರೀತಿ ಆದಂಥ ಭಾಳ ಚೆನ್ನಾಗಿ ಆದ ಜಾತ್ರೆ. ಎತ್ತುಗಳು ಎಷ್ಟು ಕಲ್ತವಂತ ಎತ್ತುಗಳು ರೈತರನ್ನು ವ್ಯಾಪಾರಸ್ಥರನ್ನು ಸಹ ಮಾತಾಡಿಸಿದ್ವಿ. ಅವ್ರ ಎತ್ತುಗಳ ದಾಣಿ ಎಷ್ಟಂತ ಕೇಳಿದ್ವಿ. ಈ ಜೋಡಿ ಎತ್ತುಗಳು ಸಹ 2,30,000 ಹೇಳಿ 2 ಲಕ್ಷ. ಅವ್ರ ನಂಬರ್ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ. 2 6 ಆರಲ್ಲಿನ ಎತ್ತುಗಳು ನೋಡ್ಬೋದು ಯಾವ ರೀತಿ ಅಂತ ಭಾಳ ಜಬರ್ದಸ್ತ್ ಆಗ್ಯಾವ. ಹಂಗೆ ಈ ವಿಡಿಯೋ ಹೆಂಗಾಗ್ಯದಂತ ಕಮೆಂಟ್ ಮಾಡಿ, ಮತ್ತು ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಸಹ ಹೇಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಾರ್ದೆ ವಿಡಿಯೋ ನೋಡಕತ್ತೀರಿ, ಅವರು ಸತಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.